ಹಾಯ್ ಎಲ್ಲರಿಗೂ, welcome to my channel. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕಂಟಿನ್ಯೂ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನಲ್ಲಿ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಸ್ಟಾರ್ಟಿಂಗ್ನಲ್ಲಿ ಶ್ರವಣ್ ಅವರು ಭೂಮಿಗೆ ಬೇಲ್ ಕೊಡಿಸ್ಬೇಕು ಅಂತ ಹೋಗ್ತಾ ಇರ್ತಾರೆ. ಆಗ ದೇವಯಾನಿ ಮತ್ತೆ ಅಶ್ವಿನಿ ಹಿಂದೆ ಬರ್ತಾರೆ. ಅಶ್ವಿನಿ ಹೇಳ್ತಾಳೆ, ಅಜ್ಜು ಅಪ್ಪ, ನಿಮ್ಮಿಂದ ರಾಮ್ ಮಾವ ಅವರ ಬಿಸ್ನೆಸ್ಗೆ ತೊಂದರೆ ಆಗಿದೆ ಅಂತ ಯಾರಾದರೂ ಹೇಳಿದ್ರೆ ನನಗೆ ಸಹಿಸ್ಕೊಳ್ಳೋದಕ್ಕಾಗಲ್ಲ ಅಂತ, ನಂಗೆ ತುಂಬ ಹರ್ಟ್ ಆಗುತ್ತೆ ಅಂತ ಅಶ್ವಿನಿ ಹೇಳ್ತಾಳೆ. ಅಂದರೆ ಭೂಮಿಕಾಗೆ ಬಿಲ್ ಕೊಡ್ಸಿದ್ರೆ ರಾಮ್ ಬಾಬಾ ಅವರ ಬಿಸ್ನೆಸ್ಗೆ ರಾಣ ತೊಂದರೆ ಮಾಡ್ತಾನೆ ಅಂತನಾ? ಹಾಗಾದ್ರೆ ರಾಣ ಒಳ್ಳೆಯವನಲ್ಲ, ಗ್ಯಾಂಗ್ಸ್ಟರ್ ಅಂತ ಗೊತ್ತಾಗತ್ತೆ ತಾನೆ ಅಂತ ಹೇಳಿದಾಗ, ಅಪ್ಪ ನಾನು ಹಾಗೆ ಹೇಳ್ತಿಲ್ಲ. ಈಗ ನೋಡಿ, ಭೂಮಿಗೂ ನಿಮಗೂ ಏನೂ ಸಂಬಂಧನೇ ಇಲ್ಲ. ಆದ್ರೂ ಈ ಮನೆ ಕೆಟ್ಟ ಹೆಸರು ಬರಬಾರ್ದು ಅಂತ ನೀವು ಒಬ್ಬಳನ್ನ ಬೇಲ್ ಕೊಡ್ಸಕ್ ಹೋಗ್ತಿಲ್ವಾ? ಹಾಗೇನೆ ರಾಣ ಅವ್ರಿಗೂ ಅವ್ರ ಉಳಿವು ಮುಖ್ಯ ಅಲ್ವಾ ಅಪ್ಪ? ಹೀಗೆ ಅನ್ಕೊಳ್ಳಿ, ನಾವೊಂದು ಜಾಗ ತಗೋಬೇಕು ಅಂದ್ರೆ ಅದ್ರ ಹಿಂದೆ ಏನೆಲ್ಲ ಆಗಿದೆ ಅಂತ ನಮ್ಗೆ ಹೇಗೆ ಗೊತ್ತಾಗತ್ತೆ ಅಪ್ಪ? ಹಾಗೇನೆ ರಾಣ ಅವ್ರಿಗೂ ಆ ವಟಾರ ವಿಚಾರದಲ್ಲೂ ಹಾಗೆ ಆಗಿರಬಹುದಲ್ವಾ? ಹಾಗೆ ನಾನು ರಾಮ್ ಮಾವ ಅವ್ರಿಗೆ ರಾಣ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಸಿದ್ದೀನಿ ಅಂತ ಭೂಮಿ ರಾಣ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾಳೆ ಅಂತ ಹೇಳ್ತಾಳೆ. ಆಗ ಮತ್ತೆ ಅಶ್ವಿನಿ ಹೇಳ್ತಾಳೆ, ಅದರಲ್ಲೂ ಸತ್ಯಣ್ಣ ಇದಾರಲ್ಲ, ಭೂಮಿನ ನನ್ನ ತಂಗಿ ಅಂತ ಹೇಳ್ತಾ ಇರ್ತಾರೆ, ಅವ್ರು ಬೇಲ್ ಕೊಡಿಸ್ತಾರೆ, ನೀವು ಚಿಂತೆ ಮಾಡಬೇಡಿ ಅಪ್ಪ ಅಂತ ಅಶ್ವಿನಿ ಹೇಳಿದಾಗ ದೇವಯ್ಯ ನೀನು ಹೌದು ಬಾವ ಕರೆಕ್ಟು, ಅವ್ರು ಕೊಡಿಸ್ತಾರೆ ಆಯ್ತಾ. ನೀವೀ ರಾಣ ಅವರು ಎಷ್ಟು ಇನ್ಫ್ಲೂಯೆನ್ಸ್ ಇರೋ ಪರ್ಸನ್ ಅಂತ ನಮ್ಮ ಅಜಿತ್ನ ಟ್ರಾನ್ಸ್ಫರ್ ಮಾಡಿಸ್ತಿರ್ಬೇಕಾದ್ರೇ ಗೊತ್ತಾಗಿದೆ. ಹಾಗಾಗಿ ಅವ್ರಿಗೆ ಎಂದೆಂದ ದೊಡ್ಡ ಕಾಂಟ್ಯಾಕ್ಟ್ಸ್ ಇರುತ್ತೆ. ಹಾಗಾಗಿ ನೀವು ಈ ವಿಚಾರದಲ್ಲಿ ಸಿಕ್ಕಾಕೋಬಾರ್ದು. I mean ಅಂದರೆ ನೀವು ಅದರಲ್ಲಿ ಇನ್ವಾಲ್ವ್ ಆಗಬಾರ್ದು ಅಂತ ಅಷ್ಟೇ ಭಾವ ಅಂತ ಅಂದಾಗ ಆಮೇಲೆ ಕಣ್ಣಲ್ಲೇ ಸನ್ನೆ ಮಾಡ್ತಾಳೆ ಅಶ್ವಿನಿಗೆ, ಫೈಲ್ ಇಸ್ಕೊ ಅಂತ. ಆಗ ಅಪ್ಪ ಫೈಲ್ ಕೊಡಿಪ್ಪ, ನಂಗೆ ತುಂಬ ಖುಷಿ ಆಯ್ತುಪ್ಪ ನನ್ನ ಮಾತನ್ನ ಕೇಳಿದ್ದಕ್ಕೆ ಅಂತ ಅಶ್ವಿನಿ ಹೇಳ್ತಾಳೆ. ಅದನ್ನ ಹೇಳ್ಬಿಟ್ಟು ಹೇಳಿದಾಗ ದೇವಯಾನಿ, ನಿಮಗೆ ಭೂಮಿಕಾ ಒಂದು ಏನಿದೆ ಅದು ಬೇಲ್ ವಿಚಾರ ಅಪ್ಡೇಟ್ಸ್ನ ನಾನು ನಿಮ್ಗೆ ಕೊಡ್ತಾ ಇರ್ತೀನಿ ಭಾವ ಅಂತ ಹೇಳ್ತಾಳೆ. ಅದಾದಮೇಲೆ ಇಬ್ಬರು ಅಶ್ವಿನಿ ಮತ್ತು ಶ್ರವಣ್ ಒಳಗೆ ಹೋಗ್ತಾರೆ. ಭೂಮಿಕಾ ರಾಣಾಗೆ ಕಾಲ್ ಮಾಡಿಬಿಟ್ಟು, ರಾಣ ನಿಮ್ಮ ಕೆಲಸ ಆಯಿತು, ಭೂಮಿಕಾಗೆ ಬೇಲ್ ಕೊಡ್ಸೋಕೆ ಹೋಗ್ತಿರೋ ಶ್ರವಣ್ ಅವ್ರನ್ನ ನಾನು ಹೋಲ್ಡ್ನಲ್ಲಿ ಇಟ್ಟಿದ್ದೀನಿ ಅಂತ ಹೇಳ್ತಾರೆ. ಇಲ್ಲಿಗೆ ಈ ಸೀನ್ ಎಂಡ್ ಆಗುತ್ತೆ. ನೆಕ್ಸ್ಟ್ ಸೀನಲ್ಲಿ ಶ್ರವಣ್ ಅವರು ಹೋಗ್ತಾ ಇರ್ತಾರೆ, ಸತ್ಯಣ್ಣ ಅವರು ಹೋಗ್ತಾ ಇರ್ತಾರೆ. ಆಗ ಸಾಕ್ಷಿ ಕಾಲ್ ಮಾಡ್ತಾಳೆ. ಸಾಕ್ಷಿ ಕಾಲ್ ಮಾಡಿಬಿಟ್ಟಾಗ ಸತ್ಯ ಕಾಲನ್ನು ರಿಸೀವ್ ಮಾಡಿ, ಸಾಕ್ಷಿ ನಾನು ಎಮರ್ಜೆನ್ಸಿನಲ್ಲಿದ್ದೀನಿ, ನಾನು ಕೋರ್ಟಿಗೆ ಹೋಗ್ತಾ ಇದ್ದೀನಿ, I am call you later ಅಂತ ಹೇಳ್ತಾನೆ. ಅದಾದಮೇಲೆ ಸಾಕ್ಷಿ ಅಳೋಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ ಏನಾಯ್ತು ಅಂತ ಸತ್ಯ ಕೇಳಿದಾಗ, ನಾನು ನಾನು ಒಬ್ಳೆ ಮನೇಲಿದ್ದೀನಿ, ನಾನು ತಲೆ ತಿರ್ಕೊಂಡು ಬಿದ್ಬಿಟ್ಟೆ, ನನಗೆ ಲೋ ಬಿ ಪಿ ಇದೆ ಸತ್ಯ ಅವರೇ, ದಯವಿಟ್ಟು ನನ್ನ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಪ್ಲೀಸ್ ಸತ್ಯ ಅವರೇ, ಇಲ್ಲ ಅಂತ ಅನ್ಬೇಡಿ, ನೀವೇನೋ ಎಮರ್ಜೆನ್ಸಿಲಿ ಇದ್ರಿ, ಆದರೆ ಇದು ಎಮರ್ಜೆನ್ಸಿನೇ ಅಲ್ವಾ ಅಂತ ಹೇಳ್ತಾಳೆ. ಆಗ ಸತ್ಯ ಅವರು ಲೊಕೇಶನ್ ಶೇರ್ ಮಾಡು ಸಾಕ್ಷಿ ಅಂತ ಹೇಳಿದಾಗ ಲೊಕೇಶನ್ ಶೇರ್ ಮಾಡ್ತಾಳೆ. ಅದಾದಮೇಲೆ ಪ್ಲೀಸ್ ಬನ್ನಿ ಅಂತ ಅಂದಾಗ ಓಕೆ ಮೆಸೇಜ್ ಬಂತು, ಇಲ್ಲಿಂದ ಒಂದು ಇಪ್ಪತ್ತು ನಿಮಿಷದ ಹಾದಿ, ನಾನು ಬರ್ತೀನಿ ಸಾಕ್ಷಿ ಅವರೇ ಅಂತ ಹೇಳಿ ಕಾಲನ್ನು ಕಟ್ ಮಾಡಿದಾಗ ಸಾಕ್ಷಿ ಅವರಪ್ಪನ ಹತ್ರ ಬರ್ತಾಳೆ. ಬಂದ್ಬಿಟ್ಟು, ಡ್ಯಾಡ್, ಭೂಮಿಕಾಗೆ ಬೇಲ್ ಕೊಡ್ಸೋಕೆ ಹೋಗ್ತಿರೋ, ಬೇಲ್ ಅಪ್ಲಿಕೇಶನ್ ಕೊಡೋಕೆ ಹೋಗ್ತಾ ಇರೋ ಸತ್ಯ ಅವ್ರನ್ನ ನಾನು ಕಾಲ್ ಮಾಡಿಬಿಟ್ಟು ಇಲ್ಲಿ ಕರೆಸ್ತಾ ಇದ್ದೀನಿ, ಈಗ ನಮ್ಮ ಆಟ ಶುರು ಅಂತ ಹೇಳ್ತಾಳೆ. ಆಗ ಅವರಪ್ಪ, ಇಷ್ಟೆಲ್ಲ ರಿಸ್ಕ್ ಬೇಕಿತ್ತ ಮಗಳೇ ಅಂತ ಅಂದಾಗ, ನಾವು ಬಿಸ್ನೆಸ್ ಮ್ಯಾನ್ಸಪ್ಪ, ನಮಗೆ ರಿಸ್ಕ್ ಅನ್ನೋದು ನಮ್ಮ ಪ್ರಾಫಿಟ್ ಇದ್ದಂಗೆ ಅಲ್ವಾ ಅಂತ ಅಂದಾಗ, ಹೌದು ನೀನು ಹೇಳಿದ್ದು ಕರೆಕ್ಟ್, ಓಕೆ ಕ್ಯಾರಿ ಆನ್ ಅಂತ ಹೇಳಿದಾಗ ಅವಳ ಪಿಎನ ಕರೆದು, ನೋಡು ಇವಾಗ ಸತ್ಯ ಡಾಕ್ಟರ್ನ ಕರ್ಕೊಂಬರ್ತಾನೆ, ಆ ಡಾಕ್ಟ್ರು ಬೇರೆಯವರೇ ಆಗಿರ್ಬೋದು ಅಥವಾ ಅಜಿತ್ ಮನೆ ಫ್ಯಾಮಿಲಿ ಡಾಕ್ಟರೇ ಆಗಿರ್ಬೋದು, ಅವ್ರಿಗೆ ನಾನು ಹೇಳೋ ವಿಚಾರವನ್ನೆಲ್ಲ ತಿಳಿಸು, ಅವ್ ಅವನ ಜೊತೆಗೆ ಬಂದಾಗ ಅವ್ರು ಇದನ್ನೇ ಹೇಳಬೇಕು ಅಂತ ಹೇಳಿದಾಗ, ನೋಡು ಕ್ರಾಸ್ ಚೆಕ್ ಮಾಡಿ ಅವ್ರಿಗೆ ಈ ವಿಚಾರ ಎಲ್ಲ ತಿಳಿಸು ಅಂತ ಹೇಳ್ತಾಳೆ. ಅದಾದಮೇಲೆ ಸಿ ಪೊಲೀಸ್ ಸ್ಟೇಷನ್ಗೆ ಬರುತ್ತೆ. ಪೊಲೀಸ್ ಸ್ಟೇಷನಲ್ಲಿ ಅಜಿತ್ ಬೇಜಾರಿಂದ ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಇರ್ತಾನೆ. ಅಲ್ಲಿ ಭೂಮಿ ಅವ್ರು ಅವಳ ಜೊತೆಗಿರೋ ಹೆಣ್ಮಕ್ಳ ಜೊತೆಗೆ ಆಟ ಆಡ್ತಾ ಇರ್ತಾಳೆ. ಅವಳನ್ನ ನೋಡ್ತಾನೆ ಅಜಿತ್. ಆಗ ಭೂಮಿ, ಸಾಹೇಬ್ರೆ ನನ್ ಯಾಕೆ ಹಾಗೆ ನೋಡ್ತಾ ಇದ್ದೀರಾ ಅಂತ ಅಂದಾಗ, ಅಲ್ಲ ಭೂಮಿ, ನಿನ್ನನ್ನು ಅರೆಸ್ಟ್ ಮಾಡ್ಕೊಂಬಂದು ಇಲ್ಲಿ ಸ್ಟೇಷನ್ ಒಳಗೆ ಹಾಕಿದ್ರೆ ನೀನ್ ನೋಡಿದ್ರೆ ಆಟ ಆಡ್ಕೊಂಡಿದೀಯಲ್ಲ ಅಂತ ಕೇಳಿದಾಗ ಆಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನಮ್ಮ ಮುಂದೆ ನೀವೇ ಇದ್ದೀರಾ, ನಾನು ಯಾಕೆ ಭಯ ಪಡ್ಲಿ, ನಾನು ಭದ್ರ ಕೋಟೆನಲ್ಲಿ ಇದ್ದೀನಿ ಅನ್ನೋ ಫೀಲ್ ಇದೆ ನನಗೆ ಅಂತ ಹೇಳ್ತಾಳೆ. ಅದಾದ್ಮೇಲೆ ಸತ್ಯ ಅಜಿತ್ ಸತ್ಯ ಅವ್ರಿಗೆ ಕಾಲ್ ಮಾಡ್ತಾನೆ ಇರ್ತಾನೆ. ಅಷ್ಟೊತ್ತಿಗೆ ಇಲ್ಲಿ ದೇವಯಾನಿ ಮತ್ತೆ ಅಶ್ವಿನಿ ರೂಮಲ್ಲಿ ಇರ್ತಾರೆ. ರೂಮಲ್ಲಿ ಇದ್ದಾಗ ಆ ಕಾರ್ಡ್ನ ಇಸ್ಕೊಂಡಿರ್ತಾಳೆ, ಕ್ರೆಡಿಟ್ ಕಾರ್ಡ್ನ. ಅದನ್ನ ಇಸ್ಕೊಂಡು, ಮೇಡಮ್ ಕಾರ್ಡ್ ಕೊಡಿ. ನಿಂಗೆ ಯಾಕೆ ಕಾರ್ಡ್ ಕೊಡಲಿ, ನಿಂಗೆ ಫೀಸ್ ಕೊಡ್ತಾ ಇದ್ದೀ ತಾನೆ, ಈ ಕಾರ್ಡ್ ನನಗೆ, ಹಾಗೆ ನಿನ್ನ ನೇಮ್ ಜಸ್ಟ್ ನಿನ್ನ ನೇಮ್ನ ಚೇಂಜ್ ಮಾಡೋದು ಮಾತ್ರಕ್ಕೆ ನೀನು ಶ್ರವಣ್ ಮಗಳಾಗಲ್ಲ, ನೀನು ಮನಸ್ವಿನಿ ಆಗಲ್ಲ ಅಂತ ಹೇಳಿದಾಗ, ನಾನು ಯಾಕೆ ಮನಸ್ವಿನಿ ಆಗಲಿ ಮೇಡಮ್, ನಂಗದು ಅಗತ್ಯತೆನೇ ಇಲ್ಲ ಅಂತ ಅಂದಾಗ, ಗುಡ್, ಹಾಗೆ ಇರಬೇಕು. ಆಮೇಲೆ.
ಇವತ್ತು ನಿನ್ನ ಅಕೌಂಟ್ ಏನು ಓಪನ್ ಆಗಿದೆಯಲ್ಲ, ಅದಕ್ಕೆ ನನ್ನ ಹೆಸರು ಕೂಡ ಆ್ಯಡ್ ಆಗತ್ತೆ ಅಂತ ಅಂದಾಗ ಶಾಕ್ ಆಗ್ತಾಳೆ ಅಶ್ವಿನಿ. ಅಯ್ಯೋ ಮೇಡಮ್, ನೀವು ನನ್ನ ಎಷ್ಟೇನ ಅರ್ಥ ಮಾಡ್ಕೊಂಡ ಅರ್ಥ ಮಾಡ್ಕೊಂಡಿರೋದು ನೋಡಿ, ಅದಕ್ಕೆ ಬೇಕಾಗಿರೋ ಫಾರ್ಮ್ ಎಲ್ಲ ನಾನೇ ಫಿಲ್ ಮಾಡಿಟ್ಟಿದ್ದೀನಿ. ನೀವು ಜಸ್ಟ್ ನನ್ನ ಜೊತೆಗೆ ಬಂದು ಬ್ಯಾಂಕಿಗೆ ಬ್ಯಾಂಕ್ನಲ್ಲಿ ಸೈನ್ ಮಾಡಿದ್ರೆ ಆಗೋಯ್ತು ಅಂತ ಹೇಳ್ತಾಳೆ. ಅದಾದಮೇಲೆ ಗುಡ್, ವೆರಿ ಗುಡ್, ನಾನು ಅಂದ್ಕೊಂಡಿರಲಿಲ್ಲ ನೀನೀಗೆಲ್ಲ ಮಾಡಿರ್ತೀಯ ಅಂತ ಅಂತ ಅಂದಾಗ, ಮೇಡಮ್ ನಾನು ನಿಯತ್ತಾಗಿ ಕೆಲಸ ಮಾಡೋಳು, ನಾನು ಮಾಡೋ ಕೆಲಸ ಕೆಟ್ಟದ್ದೇ ಇರ್ಬೋದು, ಬಟ್ ನಿಯತ್ತಾಗಿ ಮಾಡ್ತೀನಿ, ರಾಯಲ್ ಆಗಿರುತ್ತೆ, ಲಾಯಲ್ ಆಗಿರ್ತೀನಿ ಅಂತ ಹೇಳ್ತಾಳೆ. ಅದಾದಮೇಲೆ ದೇವಯಾನಿ, ನೋಡು ಈ ಕಾರ್ಡ್ ಶ್ರವಣ್ ನಿನಗೆ ಕೊಟ್ಟಿದ್ದಾರೆ, ಆದರೆ ಈ ಕಾರ್ಡ್ ನನ್ನ ಹತ್ರ ಇರುತ್ತೆ, ಆದರೆ ನಿನ್ಗೆ ಅರ್ಥ ಆಗ್ತಿದೆ ತಾನೆ ಅಂತ ಅಂದಾಗ, ಓಕೆ ಮೇಡಮ್, ಏನೂ ತೊಂದರೆ ಇಲ್ಲ ಅಂತ ಹೇಳಿ ಹೇಳಿದಾದ್ಮೇಲೆ ದೇವಯಾನಿ ರೂಮಿಂದ ಆಚೆ ಹೋಗ್ತಾಳೆ. ಅಶ್ವಿನಿ ಅಂತಾಳೆ, ಈ ದೇವಯಾನಿ ನೀನ್ ಎಂಥ ಹೆಂಗ್ಸು ಅಂತ ನನಗೆ ಗೊತ್ತು ಕಣೆ, ನಿನಗೆ ಚಿಲ್ಲರೆ ಕಾಸನ್ನ ಕೊಟ್ಟು ನೀನ್ ಮನೆಯಿಂದ ಆಚೆ ಹಾಕ್ಲಿಲ್ಲ ಅಂದ್ರೆ ಕೇಳು ನನ್ನ ಅಂತ ಹೇಳ್ತಾಳೆ. ಅದಾದ್ಮೇಲೆ ಇಲ್ಲಿ ಸತ್ಯ ಡಾಕ್ಟರ್ನ ಕರ್ಕೊಂಡ್ಬರ್ತಾರೆ. ಕರ್ಕೊಂಡು ಬಂದಾಗ ಅವರು ಕಣ್ಣಲ್ಲೇ ಮಾತಾಡ್ಕೋತಾರೆ ಡಾಕ್ಟ್ರು ಮತ್ತೆ ಸಾಕ್ಷಿ. ಯಾಕಂದ್ರೆ ಮೊದಲೇ ಮಾತುಕತೆ ಎಲ್ಲ ಆಗಿದೆಯಲ್ಲ, ಹಾಗಾಗಿ ಕಣ್ಣಲ್ಲೇ ಮಾತಾಡ್ಕೋತಾರೆ. ಆಮೇಲೆ ಸ ಡಾಕ್ಟರ್ ಚೆಕಪ್ ಮಾಡಿ, ಸತ್ಯ ಅವರೇ ಇವ್ರಿಗೆ ಲೋ ಬಿ ಪಿ ಇದೆ, ಏನೋ ಒಂದು ಚಿಂತೆ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರನೇ ಇವರು ತಲೆ ಸುತ್ತಿ ಬಿದ್ದಿದ್ದಾರೆ, ಇವ್ರ ಜೊತೆಗೆ ಇದ್ದು ನೋಡ್ಕೊಳ್ಳಿ ಇವ್ರನ್ನ, ಎಲ್ಲೂ ಹೋಗ್ಬೇಡಿ ಅಂತ ಹೇಳ್ತಾಳೆ. ಅದಾದ್ಮೇಲೆ ಹೌದು ಇವ್ರು ನಿಮ್ಗೆ ಏನಾಗಬೇಕು ಅಂತ ಅಂತಿರ್ಬೇಕಾದ್ರೇನೆ ಸತ್ಯನ ಏನೋ ಹೇಳ್ತಿರ್ಬೇಕಾದ್ರೇನೆ ಅದು ಅದು ಇವರು ನನಗೆ ವೆಲ್ ವಿಶರ್ ಅಂತ ಸಾಕ್ಷಿನೇ ಹೇಳ್ತಾಳೆ. ಅದಾದ್ಮೇಲೆ ಡಾಕ್ಟರ್ ಟ್ಯಾಬ್ಲೆಟ್ಸ್ನೆಲ್ಲ ಬರೆದು ಕೊಟ್ಟು ಅವ್ರು ಹೋಗ್ತಾರೆ. ಓಕೆ ಸಾಕ್ಷಿ ಅವರನ್ನ ಬಿಟ್ಟು ಬರ್ತೀನಿ ಅಂತ ಹೇಳಿ ಬಿಟ್ಟು ಬಂದು ಕೂತಾಗ, ಸತ್ಯ ಅವರೇ ನೀವು ಇವತ್ತು ಬರದೇ ಹೋಗಿದ್ರೆ ನನ್ನ ಕತೆ ಏನಾಗ್ತಿತ್ತೋ ಏನೋ ಅಂತ ಹೇಳಿದಾಗ, ಅಲ್ಲ ಸಾಕ್ಷಿ ಅವರೇ, ಏನು ಏನು ಯಾಕೆ ಈ ಥರ ಡಾಕ್ಟರ್ ಹೇಳಿದ್ರು ಏನೋ ತುಂಬ ಚಿಂತೆ ಮಾಡ್ತಿದ್ದೀರಂತೆ, ಅದಕ್ಕೆ ಹೀಗೆಲ್ಲ ಆಗಿದೆ ಅಂತೆ ಅಂದಾಗ, ಹೌದು ಸತ್ಯ ಅವರೇ, ಒಬ್ಬೊಂಟಿಯಾಗಿ ಬದುಕ್ತಾ ಇದ್ದೀನಲ್ಲ, ನನ್ನ ಅರ್ಥ ಮಾಡ್ಕೊಳ್ಳೋರು ಇನ್ನೂ ಯಾರೂ ಸಿಕ್ಕಿಲ್ವಲ್ಲ, ಹಾಗಾಗಿ ಅಂತ ಅಂದಾಗ, ಅಯ್ಯೋ ನಿಮ್ಮ ಅಪ್ಪ ಅಮ್ಮ ಅವ್ರಿಗೆ ಈಗಲೇ ಕಾಲ್ ಮಾಡಿ, ಅವ್ರು ನಿಮ್ಮ ಜೊತೆಗೆ ಇರ್ತಾರೆ ಅಂತ ಅಂದಾಗ, ಅಯ್ಯೋ ಸತ್ಯ ಬೇಡ ಅವ್ರೆ, ಸತ್ಯ ಬೇಡ, ಯಾಕಂದರೆ ಅವರು ಹೈದ್ರಾಬಾದ್ನಲ್ಲಿದ್ದಾರೆ, ಅವ್ರಿಗೆ ಈ ವಿಚಾರ ಎಲ್ಲ ತಿಳಿದ್ರೆ ತುಂಬ ಗಾಬರಿ ಆಗ್ತಾರೆ, ನೀವೇ ನನ್ನ ಜೊತೆಗಿದ್ದೀರಲ್ಲ ಬೇಡ ಅಂತ ಸತ್ಯ ಅವ್ರ ಕೈ ಹಿಡಿತಾಳೆ. ಆಗ ನಾನು ಟ್ಯಾಬ್ಲೆಟ್ಸ್ ತರ್ತೀನಿ ಅಂತ ಅವನಿಗೆ ಮುಜುಗರ ಆಗತ್ತೆ. ಓಕೆ ಕೈ ಬಿಡಿ, ನಾನು ಟ್ಯಾಬ್ಲೆಟ್ಸ್ ತರ್ತೀನಿ ಅಂತ ಹೋಗ್ತಾನೆ. ಆಗ ಸಾಕ್ಷಿ ಅಂತಾಳೆ, ಬೇಲ್ ಕೊಡ್ಸ್ ಆಂಜನೇಯನ್ ಭಕ್ತ ಅಂತೆ, ಬೇಲ್ ಕೊಡ್ಸೋಕೆ ಹೋಗಿರೋನು ಈಗ ಹೋಗ್ತಾ ಇದ್ದೋನು ಈಗ ನಾನು ಬೇಲ್ಪುರಿ ಕೇಳಿದ್ರು ತಂದು ಕೊಡೋಕೆ ರೆಡಿಯಾಗಿದ್ದಾನೆ, ಎಲ್ಲ ಈ ಅಂದಕ್ಕೇನೆ ಅಂತ ಅಂತಿರ್ತಾಳೆ. ಆಗ.
ಇನ್ನು ಅಲ್ಲಿ ಶ್ರವಣ್ ಅವರು ಬೇಲ್ ಕೊಡ್ಸಕ್ ಹೋಗ್ತಾ ಇದ್ರೆ ಅವರನ್ನು ದೇವಯಾನಿ ತಡೆದ್ಲು. ಇನ್ ಸತ್ಯ ಅವನು ಅವನು ನನ್ನ ಹತ್ರನೇ ಲಾಕು, ಇನ್ ಯಾರು ಬೇಲ್ ಕೊಡಿಸ್ತಾರ ಅವಳಿಗೆ ಅಂತ ಮನ್ಸಲ್ಲೇ ಅನ್ಕೊಂತಾಳೆ. ಅದಾದ್ಮೇಲೆ ಸತ್ಯ ಹೋಗಿ ಟ್ಯಾಬ್ಲೆಟ್ಸ್ ಎಲ್ಲ ತಗೊಂಡ್ಬರ್ತಾನೆ. ಆಗ ಆಗ ಅಜಯ್ ಸತ್ಯಗೆ ಕಾಲ್ ಮಾಡ್ತಾನೆ ಇರ್ತಾನೆ, ಬಟ್ ರಿಸೀವ್ ಮಾಡಿರಲ್ಲ. ತುಂಬಾನೇ ಸಂಜೆ ಆಗಿರತ್ತೆ. ಏನು ಸತ್ಯಣ್ಣ ಇನ್ನೂ ಬರ್ಲಿಲ್ವಲ್ಲ ಅಂತ ಅಲ್ಲಿಯ ಕಾನ್ಸ್ಟೇಬಲ್ ನಾನೇ ಸತ್ಯ ಅವ್ರಿಗೆ ಕಾಲ್ ಮಾಡ್ಲಾ ಅಂತ ಅಂದಾಗ, ನಾನು ಆವಾಗ್ಲಿಂದ ಮಾಡ್ತಾನೆ ಇದ್ದೀನಿ, ಅವ್ರು ರಿಸೀವ್ ಮಾಡ್ತಿಲ್ಲ ಅಂತಂದಾಗ, ಅಲ್ಲ ಸಾಹೇಬ್ರೆ ಮೊದಲೇ ರೋಡಲ್ಲೇ ಆಕ್ಸಿಡೆಂಟ್ ಅದು ಇದು ಅಂತ ಹೇಳಿದಾಗ ಅವ್ರಿಗೂ ಭಯ ಆಗತ್ತೆ. ಆಗ ಮತ್ತೆ ಕಾಲ್ ಮಾಡ್ತಾರೆ. ಸಾಕ್ಷಿ ಮುಂದೆನೆ ರಿಸೀವ್ ಮಾಡ್ತಾನೆ. ಕಾಲ್ನ ರಿಸೀವ್ ಮಾಡಿ ಹಲೋ ಅಂತ ಅಂದಾಗ, ಹಲೋ ಸತ್ಯಣ್ಣ ಹೇಗಿದ್ದೀರಾ ನೀವು, ಚೆನ್ನಾಗಿದ್ದೀರಾ ತಾನೇ ಅಂತ ಅಜಿತ್ ಕೇಳಿದಾಗ, ಹಾಂ ನಾನು ಚೆನ್ನಾಗೇ ಇದ್ದೀನಿ, ಯಾಕೆ ನಂಗೇನಾಗಿದೆ ಅಂತ ಅಂದಾಗ, ಅಲ್ಲ ಸತ್ಯಣ್ಣ ಬೇಲ್ ತೊಗೊಂಬರ್ತೀನಿ ಅಂತ ಬೆಳಗ್ಗೆ ಹನ್ನೊಂದು ಗಂಟೆಗೆ ಹೋದೋರು ಇನ್ನೂ ಬಂದಿಲ್ವಲ್ಲ, ಎಲ್ಲಿದ್ದೀರಾ ಈಗ ಅಂತ ಕೇಳಿದಾಗ, ಅದು ಅಜಯ್ ನನಗೆ ಕೋರ್ಟ್ಗೆ ಹೋಗೋಕ್ಕಾಗಲಿಲ್ಲ, ಹಾಗಾಗಿ ನಾನು ಬೇಲ್ ತೊಗೊಂಡಿಲ್ಲ ಅಂತ ಅಂದಾಗ ಅಜಿತ್ಗೆ ತುಂಬಾ ಕೋಪ ಬರುತ್ತೆ. ಕಾಲ್ನ ಕಟ್ ಮಾಡ್ತಾನೆ. ಆಗ ಸತ್ಯ ಅವರು ಅನ್ಕೊತಾರೆ, ಕಾಲ್ ತಂತಾನೆ ಕಟ್ ಆಗಿದ್ದ ಅಥವಾ ಅಜಿತ್ನೇ ಕಟ್ ಮಾಡಿದ್ನಾ ಅಂತ ಅನ್ಕೋತಿರ್ಬೇಕಾದ್ರೆ ಮತ್ತೆ ಕಾಲ್ ಮಾಡೋಣ ಅಂತ ಅಂತಿರ್ಬೇಕಾದ್ರೇನೆ ಸಾಕ್ಷಿ ಮತ್ತೆ ಬೇಕು ಅಂತಾನೆ ಅವ್ರ ಕೈ ಇಟ್ಕೊಂಡು ಡ್ರಾಮನ ಆಡ್ತಾಳೆ. ಸತ್ಯ ಅವರೇ, ನೀವಿವತ್ತು ಬರಲಿಲ್ಲ ಅಂದಿದ್ರೆ ನಾನು ಏನಾಗ್ತಿದ್ನೋ ಏನೋ, thank you ಸತ್ಯ ಅವರೇ, thank you so much ಅಂತ ಡೌ ಮಾಡ್ತಾಳೆ. ಅದಾದಮೇಲೆ ಮತ್ತೆ ಪೊಲೀಸ್ ಸ್ಟೇಷನಲ್ಲಿ ಅಜಿತ್ ಭೂಮಿ ಹೇಳ್ತಾನೆ, ಸತ್ಯ ಅವರು ಕೋರ್ಟ್ಗೆ ಹೋಗಿಲ್ವಂತೆ ಅಂತ ಅಂದಾಗ, ಅಯ್ಯೋ ಏನು ಹೇಳ್ತಿದ್ದೀರಾ ಸಾಹೇಬ್ರೆ, ಏನು ಹೇಳ್ತಿದ್ದೀರಾ ನೀವು, ಸತ್ಯಣ್ಣ ಹಾಗೆ ಮಾಡೋಕೆ ಚಾನ್ಸೇ ಇಲ್ಲ, ಅವ್ರು ತೊಗೊಂಡು ಬರಲೇಬೇಕಿತ್ತು ಅಂತಂದಾಗ, ಅದು ನಾನೇ ಕೇಳಿದ ಮೇಲೆ ಹೇಳ್ತಿದ್ದಾರೆ ಅವರು ಅಂತ ಅಂದಾಗ, ಅದರ ಭೂಮಿ ಜೊತೆ ಇರೋ ಹೆಂಗಸು ಹೇಳ್ತಾಳೆ, ಅಯ್ಯೋ ಸಾಹೇಬ್ರೆ ನಂಗತಿ ಏನು ಅಂತ ಅಂದಾಗ, ನೀ ಆಗ ಇಲ್ಲ ಏನೂ ಆಗಲ್ಲ ಸುಮ್ಮನೆ ಇರಿ ಅಂತ ಅಜಿತ್ ಹೇಳ್ತಾನೆ. ಅವ್ರನ್ನೆಲ್ಲರನ್ನೂ ಟೈಮ್ ಆಗಿರೋದ್ರಿಂದ ಬೇರೆ ಕಡೆ ಬೇರೆಯವ್ರಿಗೆ ಹ್ಯಾಂಡ್ ಓವರ್ ಮಾಡಬೇಕಾಗಿರತ್ತೆ. ಆಗ ಆಚೆಗಡೆ ಬಂದು ನಾವು ಧರಣಿ ಕೂತಾಗ ಅವರು ಎಂಥ ಕೆಲಸ ಮಾಡಿಬಿಟ್ರಲ್ಲ, ಛೇ ನಂಗೆ ಭಯ ಆಗ್ತಾ ಇದೆ ಸಾಹೇಬ್ರೆ, ಆ ರಾಣ ನನ್ನನ್ನು ಎಲ್ಲಿ ಜೈಲಿಗೆ ಹಾಕಿಸ್ಬಿಡ್ತಾನೋ ಅಂತ. ಆದರೆ ನನಗೆ ಒಳಗಡೆ ಹೋಗೋಕೆ ಭಯ ಅಲ್ಲ, ಆದರೆ ನನ್ನ ತಾಯಿ ಜವಾಬ್ದಾರಿ ಎಲ್ಲ ನಿಮ್ಮದೇ ಸಾಹೇಬ್ರೆ. ಇನ್ನು ಕಾನ್ಸ್ಟೇಬಲ್ಗೆ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಣ್ಣ, ಅವ್ರು ಅವ್ರ ಚಿಂತೆ ಮಾಡಬೇಡಿ, ನೀವೆಲ್ಲರೂ ಧೈರ್ಯವಾಗಿರಿ, ನಿಮ್ಮ ನ್ಯಾಯ ಸಿಗೋವರೆಗೂ ನಾನು ನಿಮ್ಮ ಜೊತೆಗಿರ್ತೀನಿ ಅಂತ ಭೂಮಿಕಾ ಅವ್ರಿಗೆಲ್ಲ ಹೇಳ್ತಾಳೆ. ಅದಾದಮೇಲೆ ಇನ್ನೇನು ಅವರನ್ನ ಆಚೆಗಡೆ ಕರ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಮತ್ತೆ ಅಲ್ಲಿಗೆ ಶ್ರವಣ್ ಎಂಟ್ರಿ ಕೊಡ್ತಾರೆ. ಇವರನ್ನ ನೀವು ಎಲ್ಲೂ ಕರ್ಕೊಂಡು ಹೋಗ್ಬೇಕಾಗಿಲ್ಲ, ಯಾಕಂದ್ರೆ ನಾನು ನಿಮ್ಗೆ ಬೇಲ್ ತಂದಿದ್ದೀನಿ ಅಂತ ಶ್ರ ಅಜಿತ್ಗೆ ಶ್ರವಣ್ ಕೊಡ್ತಾರೆ ಬೇಲ್ ಲೆಟರ್ನ. ಅದಾದ್ಮೇಲೆ ನೋಡ್ಬಿಟ್ಟು ಓಕೆ ಸೈನ್ ಮಾಡಿಸ್ಕೊಂಡು ಬಿಡಿ ಅವ್ರನ್ನ ಅಂತ ಅಜಿತ್ ಹೇಳಿದಾಗ ಭೂಮಿ ತುಂಬಾನೇ ಖುಷಿ ಆಗುತ್ತೆ ಭೂಮಿಗೆ. ಆಗ ನಿಮ್ಮ ನಂಬರ್ನ ನಾನು ಅಪ್ಪ ಅಂತ ಸೇವ್ ಮಾಡ್ಕೊಳ್ಳ ಅಂತ ಅಂದರೆ ಅದು ಅಗತ್ಯ ಇಲ್ಲ ಅಂತೀರಾ, ಆದರೆ ನನ್ನ ಪ್ರತಿ ಕ್ಷಣನೂ ಕಾಪಾಡ್ತಿದ್ದೀರಾ. ಇದನ್ನೆಲ್ಲ ನೋಡಿದ್ರೆ ನಂಗೆ ಅನಿಸ್ತಾ ಇದೆ ನೀವೇ ನನ್ನ ಹೆತ್ತ ತಂದೆ ಅಂತ ಅಂದಾಗ ಭೂಮಿ ಇದನ್ನೆಲ್ಲ ಹೇಳಿದಾಗ ತುಂಬ ಆಶ್ಚರ್ಯದಿಂದ ನೋಡ್ತಾರೆ. ಇಲ್ಲಿಗೆ ಸೇ ಇಲ್ಲಿಗೆ ಈ ಎಪಿಸೋಡ್ ಎಂಡ್ ಆಗುತ್ತೆ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಏನಾಗುತ್ತೆ ಅಂತ ನಾವು ಕಾಯ್ತಾ ಇರೋಣ. ಹೌದು, ಶ್ರವಣ್ ಅವ್ರಿಗೆ ಯಾರು ಹೇಳಿದ್ರು ಭೂಮಿಗೆ ಬೇಲ್ ಸಿಕ್ಕಿಲ್ಲ ಅಂತ? ಶ್ರವಣ್ ಅವರ ಎಂಟ್ರಿ ಹೇಗಾಯಿತು ಅಂತ ನಾವು ನೆಕ್ಸ್ಟ್ ಎಪಿಸೋಡ್ನಲ್ಲಿ ತಿಳ್ಕೊಳ್ಳೋಣ. ಅಲ್ಲಿಯವರೆಗೂ ನಮಸ್ಕಾರ, ಮತ್ತೆ ಮತ್ತೆ ಸಿಗ್ತಿರೋಣ ಇನ್ನೊಂದು ವಿಡಿಯೋದಲ್ಲಿ. Bye, take care.